ದಿಂಡಗೂರು ಕೃಷಿ ಪತ್ತಿನ ಸಹಕಾರ ಸಂಘದ ಏಳಿಗೆ ಸಹಿಸಲಾಗದವರು ಸಂಘದ ಬಗ್ಗೆ ಸಹಕಾರ ಇಲಾಖೆ ಅಧಿಕಾರಿಗಳಿಗೆ ಸುಳ್ಳು ದೂರು ನೀಡುತ್ತಿದ್ದಾರೆ ಎಂದು ಸಂಘದ ಅಧ್ಯಕ್ಷ ಡಿಕೆ ಚೇತನ್ ತಿಳಿಸಿದ್ದಾರೆ. ಚನ್ನರಾಯಪಟ್ಟಣ ತಾಲೂಕು ದಿಂಡಗೂರು ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ನಡೆದ ಸಭೆಯನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ಸಂಘದ ಉಪಾಧ್ಯಕ್ಷ ಲಕ್ಕೇಗೌಡ, ನಿರ್ದೇಶಕರಾದ ಶಿವಲಿಂಗೇಗೌಡ, ರಾಮಚಂದ್ರ, ಸಿಪಿ ಸಂತೋಷ್, ಸುಶೀಲಮ್ಮ, ರೇಣುಕಮ್ಮ, ಮಾಜಿ ಅಧ್ಯಕ್ಷರಾದ ವಿಜಯಕುಮಾರ್, ಬಸವರಾಜು, ಆನಂದ್, ಗೋವಿಂದರಾಜು, ಜೋಗಿಪುರ ಕುಮಾರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಾಯಿಸ್, ಮುಖಂಡರಾದ ಆದಿನಾರಾಯಣ, ಚಿಕ್ಕೇನಹಳ್ಳಿ ತಮ್ಮಯ್ಯಣ್ಣ, ಸಿಇಒ ಉಮಾದೇವಿ, ಸಹಕಾರ ಅಭಿವೃದ್ಧಿ ಅಧಿಕಾರಿ ವಿಜಯೇಂದ್ರ ಸೇರಿದಂತೆ 200ಕ್ಕೂ ಹೆಚ್ಚು ಮಂದಿ ಷೇರುದಾರರು, ರೈತ ಮುಖಂಡರು ಈ ವೇಳೆ ಉಪಸ್ಥಿತರಿದ್ದರು. ಸಭೆಯನ್ನು ಉದ್ದೇಶಿಸಿ ಸಂಘದ ಅಧ್ಯಕ್ಷ ಡಿಕೆ ಚೇತನ್ ಮಾತನಾಡಿದ್ದಾರೆ.
ಮಾಜಿ ಅಧ್ಯಕ್ಷರು ಮಗ ಅವರು ಕಳೆದ ಬಾರಿ 5 ವರ್ಷ ಅವರೇ ಆಡಳಿತದಲ್ಲಿದ್ದಾರೆ, ಅವರು ಅಧ್ಯಕ್ಷರಾಗಿದ್ದಾರೆ. ಅವರು ಇದೇ ರೀತಿ ಸಹಕಾರ ಸಂಘದಲ್ಲಿ ಒಂದು ಜನರಲ್ ಬಾಡಿನೂ ಮಾಡಿಲ್ಲ. ಅವರು ಮೊನ್ನೆ ಸ್ಟೇಟ್ಮೆಂಟ್ ಕೊಟ್ಟದೇನ್ ಕೊಡ್ತಾರೆ ಅಂದ್ರೆ, ನಮ್ಮ ಸಹಕಾರಿ ಸಂಘದಲ್ಲಿ 2 ಲಕ್ಷ ರೂಪಾಯಿ ದುಡ್ಡು ತೆಗೆದು ನಾವು ಇಲ್ಲಿ ಜನರಲ್ ಬಾಡಿ ಮಾಡ್ದಲೆ ಆ ದುಡ್ಡನ್ನ ಡೈರೆಕ್ಟರ್ ಸದಸ್ಯರುಗಳು ಹಂಚ್ಕೊಂಡಿದ್ದಾರೆ ಅಂತ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಅದಕ್ಕೆ ಪುರಾವೆ ಬೇಕು. ಈಗ ನಮ್ಮ ಶಾಸಕರ ಕಾರಣ ಅಂತ ಹೆಂಗ್ ಸ್ವಾಮಿ ಸಹಕಾರಿ ಸಂಘ ಹಾಳಾಗಕ್ಕೆ ಶಾಸಕರ ಕಾರಣ ಆಯ್ತದೆ? ನಮ್ಮ ಶಾಸಕರು 135ರಿಂದ 140 ಕೋಟಿ ನಮ್ಮ ತಾಲೂಕಿಗೆ ಸಹಾಯ ಕೊಟ್ಟಾರಲ್ಲ, ಅವ್ರು ಹಾಕಿಸ್ಕೊಂಡು ಡೈರೆಕ್ಟರ್ ಆಗಿ ಹಾಕಿಸ್ಕೊಂಡ್ ಬಂದಾರಲ್ಲ, ಅದು ಅನ್ಯಾಯನ? ಸಹಕಾರಿ ಸಂಘ ಹಾಳಾಗಿದ್ಯಾ? ಈಗ ನಮ್ಮ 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 ಪಂಚಾಯತ್ ನಮ್ಮ ದಿಂಡಗೂರಿಗೆ 7ರಿಂದ 8 ಕೋಟಿ ಸಾಲ ಕೊಟ್ಟಿದ್ದಾರೆ. 8 ಕೋಟಿ ಸಾಲ ಕೊಟ್ಟು ಸಹಕಾರಿ ಸಂಘ ಹಾಳಾಗಿದ್ಯಾ? ಈಗ 40 ಲಕ್ಷ ಖರ್ಚು ಮಾಡಿ ಬಿಲ್ಡಿಂಗ್ ಕಟ್ಟಿದ್ದಾರೆ. ಅವೆಲ್ಲ ಅವರು ಅವ್ರ ಕೊಡುಗೆನು ಬಹಳ ಐತೆ. ಒಬ್ರ ಬಗ್ಗೆ ಬೇರೆಯವ್ರು ಮಾತಾಡ್ಬೇಕಾದ್ರೆ ಫಸ್ಟ್ ಅವ್ರು ಏನಾಗಿದ್ರು ದಾಖಲೆ ಇರ್ಬೇಕಲ್ಲ. ಈಗ 2 ಲಕ್ಷ ರೂಪಾಯಿ ತೆಗೆದಿರೋದಕ್ಕೆ ದಾಖಲೆ ತೆಗೆದು ತೋರಿಸಿದ್ರೆ ನಾವು ಒಪ್ಕೋಬಹುದು. ನಮ್ಮ ಆಡಳಿತ ಮಂಡಳಿ ಐತೆ, ಎಲ್ಲ ಐತೆ. ಆಮೇಲೆ ಹೇಳ್ತಾರಂತೆ ಇನ್ನೊಂದು ಸ್ಟೇಟ್ಮೆಂಟು, 30 ಲಕ್ಷ ಲೋನ್ ತಂದು ಅವರೇ 10 ಲಕ್ಷ ಕೊಟ್ಟು 20 ಲಕ್ಷ ತಿನ್ಕೊಂಡ್ಬಿಟ್ಟಾರೆ ಅಂತಾರೆ. ಯಾವ ತರ ತಿನ್ಕೊಳಕ್ಕಾಯ್ತದೆ? ದಾಖಲೆ ಬೇಕಲ್ಲ. ದಯಮಾಡಿ ಇಲ್ಲೆಲ್ಲ ಸಹಕಾರಿ ಬಂಧುಗಳವರೇ, ನೀವು ನೇರವಾಗಿ ನಮ್ಮನ್ನ ಪ್ರಶ್ನೆ ಕೇಳ್ಬೋದು. ನಾವು ಆ ತರ ಯಾವುದೇ ರೀತಿ ಏನಾರ ಒಂದು ಲೋಪದೋಷ ಏನಾರ ಮಾಡಿದ್ರೆ ನಾವು ಇದಕ್ಕೆ ಇಲ್ಲಿ ನೇರವಾಗಿ ಬೇಕಾದ್ರೆ ಉತ್ತರ ಕೊಡ್ತೀವಿ.
ಈ ಸಹಕಾರ ಸಂಘದ ವ್ಯಾಪ್ತಿಯಲ್ಲಿ ವಾಸ ಇದ್ದು, ಇಲ್ಲಿ ಜಮೀನಿದ್ದು ಷೇರುದಾರರು ಆಗಿರ್ತಾರೆ, ಇಲ್ಲೂ ಜಮೀನಿರುತ್ತೆ, ಇಲ್ಲೂ ಜಮೀನಿದ್ದು ಹೊರಗಡೆ ತಾಲೂಕು ಜಮೀನಿದ್ರೆ ತಗೊಳಕ್ಕೆ ಅವಕಾಶ ಇದೆ. ಇಲ್ಲಿ ಏನು ಇಲ್ದಲೆ ಬರೀ ವಾಸ ಇದ್ದು ಹೊರಗಡೆ ತಾಲೂಕಲ್ಲಿ ಜಮೀನಿದ್ರೆ ಇದು ಈ ಸಹಕಾರ ಸಂಘಕ್ಕೆ ಕಾನೂನು ವ್ಯಾಪ್ತಿಯಲ್ಲಿ ಒಳಪಡಲ್ಲ, ಕೊಡಕ್ ಬರಲ್ಲ.
ಅವರಿಗೆ ಸೊಸೈಟಿನ ಬೆಳವಣಿಗೆಗೆ ಕುಂಠಿತ ಪಡಿಸೋದು ಅಂತದ್ದು ಇದೆಯಲ್ಲ, ಅದು ನನಗೆಲ್ಲೋ ಒಂದ್ ಕಡೆ ತಪ್ಪು ಭಾವನೆ ಅಂತ ನಾನಾದ್ರೂ ಅದನ್ನ ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ನನಗೆ ಇಲ್ಲಿ ಸೊಸೈಟಿಗೆ ಯಾವ್ದೋ ಒಂದು ಕಾರಣದಿಂದ ಬರಕಾಗ್ತಾ ಇಲ್ಲ, ನನಗೆ ವೈರತ್ವ ಇದೆ ಅಂತ ಹೇಳಿ ಈ ಮುಖಾಂತರ ವೈರತ್ವವನ್ನು ತೀರ್ಸ್ಕೊಳ್ಳೋದು, ಹಗೆತನವನ್ನ ತೀರ್ಸ್ಕೊಳ್ಳೋದು ಸರಿಯಲ್ಲ. ಅದು ಏನಿದ್ರು 12 ಜನ ಡೈರೆಕ್ಟರ್ ಇದ್ದಾರೆ, ಅವರು ಈ ಜಾಗದಲ್ಲಿ ಆಡಳಿತ ಮಾಡಿ ಹೋಗಿದ್ದಾರೆ. ಆದ್ರೆ ಆ ಅನುಭವ ಅವ್ರಿಗೂ ಇದೆ. ಯಾಕೆಂದ್ರೆ ತಪ್ಪಾದ್ರೂ ಅವ್ರ ಮೇಲೆ ಅವ್ರಿಗೂ ಸಹ ಅದು ಪರಿಣಾಮ ಬೀರ್ತದೆ. ಆ ತಪ್ಪನ್ನ ಸುಮ್ನೆ ಅರ್ಜಿ ಕೊಡೋ ಅಂತ ತಪ್ಪನ್ನ ಮಾಡಬಾರ್ದು. ಯಾರೇ ಆದ್ರೂ, ನಾನಾದ್ರೂ ಅಷ್ಟೇ, ಬಂದು ಮುಖಾಮುಖಿ ಕುತ್ಕೊಂಡು ಚರ್ಚೆ ಮಾಡ್ತಾರೆ ಎಲ್ಲ ಡೈರೆಕ್ಟರ್ ಸಹ.
ಬಂತು ಅಧ್ಯಕ್ಷ ಹೇಳಿದ್ರು, 2 ಲಕ್ಷ ರೂಪಾಯಿ ದುಡ್ಡು ತಗೊಂಡು ಖರ್ಚು ಮಾಡ್ಕೊಂಡು ತಿನ್ಕೊಂಡ್ರೆ ಜನರಲ್ ಬಾಡಿ ಮೀಟಿಂಗ್ ಮಾಡಿಲ್ಲ ಅಂತ. ಅದು ಅವೆಲ್ಲ ಸುಳ್ಳು ಆಧಾರಯುತ ವರದಿಗಳಾಗ್ತದೆ. ದಯಮಾಡಿ ಎಲ್ಲ ಅಧ್ಯಕ್ಷರು ವಿಚಾರವನ್ನು ಹೇಳಿದ್ದಾರೆ. ಇಲ್ಲಿ ಯಾರೇ ಅರ್ಜಿ ಕೊಡ್ಬೇಕಾದ್ರೆ ಸುಮ್ಮನೆ ವೈಯಕ್ತಿಕ ದ್ವೇಷಕ್ಕೆ ಸುಮ್ಮನೆ ಅಲ್ಲಿ ಏನೋ ನಾನು ಒಬ್ಬ ಊರಲ್ಲಿದ್ದೀನಿ ಅಂತ ತೋರಿಸ್ಕೊಳ್ಳೋಕ್ಕೋಸ್ಕರ ಇವೆಲ್ಲ ಮಾಡ್ತಾ ಇರೋಂಥದ್ದು.